ಆಹಾ, ಅದೇನು ಗುಳುಗುಳು ಮಾಡಿ ಅದೇನು ನಾಟಕ ಮಾಡ್ತೀಯಾ? ಆ ಇದ ನಿಮಗಿನ್ನ ಕೊನೆ ವಾರ್ನಿಂಗ್. ನೀನ್ ಯಾಕ್ಲೆ ಅತ್ತನ ಮಾತಾಡ್ಸಕ್ ಹೋದಿ? ಆ ಅಷ್ಟು ಬರ್ಗಿಟ್ಟಿ ಏನ್ ನೀನು? ಏನ್ ಹರ್ಕತ್ತಿತ್ತು ಮಾತಾಡ್ಸೋದು? ಅವ್ವ, ನೀನು ಅವ್ರ ಮಾತು ಕೇಳಿ ನೀನು ನನಗ ಅಂತೀಯಲ್ಲವ.
ಏನಾತು ಅತ್ತಿ? ಏನಾತ್ರಿ?
ಮಾವ, ಮಾವ.
ಏನಾತು? ನೀ ಎದಕ್ ಅಳಕತ್ತಿದಿ? ಹಾ?
ಓಹೋ, ಅಗ್ಲ ನಿನಗೆ ಫೋನ್ ಮಾಡಿ ಕರೆದು ಬಿಟ್ಲನಪ್ಪ, ನೀವು ಓಡ್ ಬಂದ್ಬಿಟ್ಟೆನ ಸೂರ ಮನ್ಮತ. ಹಾ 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 ಹಾ, ಬಾರಿ ಅದಿರಿ ಇಬ್ರು. ಏನ್ ಪ್ರೀತಿ ಏನ್ ಪ್ರೇಮ ಇಬ್ರಿಗೂನು. ಅಯ್ಯಯ್ಯಯ್ಯಯ್ಯಯ್ಯ, ನಾನು ನೋಡಿದ್ರು ನೋಡಿದ್ದೇನಪ್ಪ, ಇಂಥ ಬರೀ ಪ್ರೀತಿ ಪ್ರೇಮನ ಎಲ್ಲೂ ನೋಡಿದ್ದಿಲ್ಲ ಬಿಡು ನಾನು ಕರೇನ.
ಸಂಗೀತತ್ತಿ, ಏನಾಯ್ತು? ಎದಕ್ ಹಿಂಗ್ ಮಾಡಕತ್ತೀರಿ ನೀವು?
ಈ ಸುಂದ್ರಿಗೆ ನಿನ್ನನ್ನು ಪ್ರೀತಿ ಮಾಡಿ ಮದುವೆ ಆಗದ್ ಸಾಕಾಗಿಲ್ಲಂತಪ್ಪ, ಅದಕ್ಕ ನನ್ನ ಮಗಳಾಗ ಮದುವೆ ಆಗ ಹುಡುಗದನಲ್ಲ ಅವನ ಜೊತೆಗೆ ಹಲ್ಕಿಸ್ಕಂತ ಮಾತಾಡ್ಕೊಂಡು ನಿಂತಿದ್ಲು.
ಸೋಜು, ಏನ್ ಮಾತಾಡಕತ್ತಾರ ಇವ್ರು? ಸಂಗೀತತ್ತಿ, ಇದು ಯಾಕ ಜಾಸ್ತಿ ಆತತಿ ನಿಂದ? ಏನ್ ಬೇಕು ಅದನ್ನ ನನ್ನ ಹುಡುಗಿ ಮೇಲೆ ನೀ ಆಪಾದನೆ ಹೊರಿಸ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ಭಾಳ ದೊಡ್ಡ ತಪ್ಪು ನಿಂದ.
ಬಾ ಬಾ ಬಾ, ನಾನೇ ಕಾಪಾದ್ನೆ ಹೊರ್ಸಿಲ್ಲ, ಇಲ್ಲೇ ಅದಳಲ್ಲ ಕೇಳು. ನೀ ಮದುವೆ ಆಗೋ ಹುಡುಗಿ ಇಲ್ಲೇ ನಿಂತಳ ನಿನ್ ಮುಂದೆ, ಕೇಳು. ಹಲ್ಕಿಸ್ಕೊಂತ ಮಾತಾಡ್ಕೊಂಡು ನಿಂತಿದ್ದಿಲ್ಲ ಕೇಳು. ಇಲ್ ಮಾವ, ನಾನೇನು ಮಾತಾಡಕತ್ತಿದ್ದಿಲ್ಲ ಮಾವ, ಅವ್ರಾಗೆ.
ನಿನ್ಗೇನ್ ಅವಶ್ಯಕತೆ ಇತ್ತ ಮಾತಾಡ್ಸೋದು? ಯಾಕ ಎದಕ್ ಮಾತಾಡ್ಸಿದ್ದೆ ಅವನ್ನ?
ಮಾವ, ನೀನು ಹಂಗ ಮಾತಾಡ್ತೀಯಲ್ ಮಾವ, ನೀನಾರ ಅರ್ಥ ಮಾಡ್ಕೊ ಮಾವ, ನಾನೇನು ತಪ್ಪು ಮಾಡಿಲ್ಲ. ಅವ್ವ ಹೇಳವ್ವ ದೊಡ್ಡ ಮಗ. ನಾನು ಅಲ್ಲಿದ್ನೇನು? ನಾ ಅಲ್ಲಿದ್ದೆ, ನಾ ಎಲ್ಲಿದ್ದೆ ನನಗೇನಾರ ಗೊತ್ತೈತನ? ನಾನು ಯಾಕೆ ಮಾತಾಡ್ಲಿ? ನೀ ಮಾತಾಡು, ನೀ ಕೇಳು. ಅವ್ವ ಯಾಕಂಗ್ ಮಾಡಕತ್ತೀವ? ನಿಜವಾಗ್ಲೂ ನಾನೇ ಹೋಗಿ ಇಂಟೆನ್ಷನಲಿ ಮಾತಾಡ್ಸಿಲ್ಲ. ಅವರು ಆಂಟಿಯರಿಬ್ರು ಬೇಕಾದ್ರೆ ಬರ್ರಿ ಹೊರಗ ಕೇಳ್ರಿ ನೀವ. ಹೆಂಗ ನಾನು ಪ್ರೂವ್ ಮಾಡ್ಲಿ ಅವ್ವ? ಥೂ, ನಾಚ್ಕೋಬೇಕು ನಿನಗ. ಅದಾನಿಲ್ಲ, ನನ್ನ ಅಳಿಯನ್ನ ನನ್ನಿಂದ ಕಿತ್ಕಂಡಿ, ತವ್ರ ಮನೆ ಸಂಬಂಧನ ಮುರಿದು ಹಾಕ್ದಿ. ಇನ್ನ ಇನ್ನ ಏನ್ ಮಾಡ್ಬೇಕಂತ ನೀನು ಮನಸ್ಸಿಗೆ ಅನ್ಕೊಂಡಿ ನೀನು? ಆ ಏನು ಒಂಚೂರು ಸಣ್ಣಾಕಿ, ಒಂಚೂರು ಬೆಳ್ಳಗಿದ್ದಿದ್ದಿ, ಒಂಚೂರು ತೆಳ್ಳಗಿದ್ದಿದ್ದಿ, ಅದು ಬಿಟ್ರ ನನ್ನ ಮಗಳ ಹಂಗ ಅದಿದ್ದಿ. ಏನ್ ಹೆಚ್ಚು ಎಕ್ಸ್ಟ್ರಾ ಅದಾವೋ ನಿನಗ? ಆ ಅವ್ವ ದೊಡ್ಡವ ನೋಡು. ಅವ್ವ ಎದಕ್ಕ ಅವ್ವ? ಮಗಳ ಮ್ಯಾಗ ಡೌಟ್ ಬಂದಂಗಾಗಿ ತಾಯಿಗೆ. ಇದ ಒಳ್ಳೆ ಟೈಮು, ಸರ್ರಿಗೆ ಮಾತಾಡಿ ಸರ್ರಿಗೆ ಅಂತೀನಿ. ಹಾ ನೋಡವ, ತಾಯಿಗೆನ ಮಗಳ ಮ್ಯಾಗ ನಂಬಿಕೆ ಇಲ್ಲ, ಇನ್ನ ನಾವು ನಂಬಕಾಯ್ಕಿನ್ನ. ಹಾ ಅದ ಕರೆಯದ ಬಿಡು ಮಾತು. ಅವ್ವ ದೊಡ್ಡ ಬಾಯಿಗೆ ಬಂದಂಗ ಮಾತಾಡಕತ್ತಾಳ, ನೀ ಯಾಕೆ ನಂಗೆ ಸಪೋರ್ಟ್ ಮಾಡಿ ಮಾತಾಡುವಲ್ಲಿ? ಅವ್ವ ನಾನೇನು ದ್ರೋಹ ಮಾಡಿಲ್ಲವ್ವ ಮಾವ್ಗ. ಮಾವ ನನ್ನ ನಂಬು ಮಾವ, ನಾನೇನು ಆ ಥರ ಮಾಡಿಲ್ಲ ಮಾವ.
ನೋಡಪ್ಪ, ನೀನು ಪ್ರೀತಿ ಮಾಡಿ ಮದುವೆ ಆಗ್ಬೇಕು ಅನ್ಕೊಂಡ್ರಿ ಹುಡುಗಿ ನೋಡು ಹೆಂಗೈತಿ, ಅವ್ರವನ ನಂಬುವಳ್ಳ ಅಂದ್ರ ಮಾತಾಡ್ಸಿದ್ದಂತ್ರ ಖರೇನಾ? ಮತ್ತ ಎಲ್ಲಾರು ಅಂತಾರ, ನಾನು ಅನ್ನೋದಲ್ಲ, ಈಗ ಹೆಂಗೆಂಗ ಮೋಸ ಮಾಡಿ ಎಲ್ಲ ಮದುವೆ ಫಿಕ್ಸ್ ಆಗಿದ್ ಹುಡುಗಿದ ಕೆಡಿಸಿ ತಾ ಮದುವೆ ಆಗಕ್ ಹೊಂಟಾಳ. ಮತ್ ನಾಳೆ ಎಲ್ಲಾರು ಅಂತಾರ, ನಾ ಅಂತೀನಂತ ಅಷ್ಟಾನ. ಇನ್ನು ನಾನು ಇನ್ನು ಏನು ಕೆಡ್ದಾಗ ಮಾತಾಡಿಲ್ಲ, ಇನ್ನ ಕೆಡ್ದಾಗ ಮಾತಾಡ್ತಾರ, ಇನ್ನ ಅಸಹ್ಯವಾಗಿ ಮಾತಾಡ್ತಾರ. ಮಾವ ಇಲ್ ಮಾವ ಅಂತ ಉದ್ದೇಶ ಇರ್ಲಿಲ್ಲ ಮಾವ. ಅವತ್ತು ನಾನು ಹೇಳಿದ್ನಿಲ್ಲ ನೀ ಮದುವೆ ಆಗು ಅಂತ ಹೇಳಿದ್ನಿಲ್ಲ, ನೀನು ಅಕ್ಕನ ಮದುವೆಯಾಗ ನಿಹಾರಿಕ ಅಕ್ಕನ ಅಂತಂದು ಹೇಳಿನಿ. ಈಗ ನೀನು ನನ್ನ ನಂಬೋಲ್ಯ? ಯಾಕೆ ಮಾವ ಹಿಂಗ್ ಮಾಡಕತ್ತೀರಿ ಎಲ್ಲಾರು ನಂಗ? ದೊಡಮ್ಮ ಕೇಳ್ರಿ ಇಲ್ಲಿ, ನಾ ಕರೆ ಹೇಳಕತ್ತೀನ್ರಿ, ನಂಗೆ ಆ ಥರ ಉದ್ದೇಶ ಇಲ್ಲ. ಅಕ್ಕ ಚೆನ್ನಾಗಿರ್ಲಿ ಅಂತ ನಾನು ವಿಕ್ರಮ್ ಮಾವಗೂ ಹೇಳ್ದೆ, ನೀವಿಬ್ರು ಮದುವೆ ಮಾಡ್ಕೊ ಚಂದಿರ್ರಿ, ನಾ ಬೇರೆ ಮದುವೆ ಆಗ್ತೀನಿ ಅಂತ ಹೇಳಿ. ಆದ್ರ ಮಾವ ಕೇಳಲಿಲ್ಲ. ಬೇಕಾದ್ರೆ ಕೇಳ್ರಿ. ಆಮೇಲೂ ನಾನು ಎಷ್ಟೋ ಸರಿ ಮಾವ ಜೊತೆ ಮಾತಾಡೋ ಪ್ರಯತ್ನನೂ ಮಾಡಿಲ್ಲ. ಮಾವನ ಮ್ಯಾಗ್ ಬಿದ್ ಮ್ಯಾಗ್ ಬಿದ್ ಮಾತಾಡ್ಸಿದ್ದು. ಆಮೇಲೆ ಅಪ್ಪ ಒಪ್ಪಿದ ಮೇಲೆ ನಾನು ಹೂ ಅಂದಿನಿ. ನನ್ನ ನಂಬ್ರಿ ದೊಡ್ಡಮ್ಮ.
ಏನಾತು? ಎದಕ್ಕೆ ಮತ್ತ್ಯಾಕ್ ಬಂದಳಿಕಿ? ಎದಕ್ಕೆ ಕುದ್ರಾಡ್ಕತ್ತಾಳಿಕಿ ಬಂದ?
ಬಾರಪ್ಪ ಬಾ, ನಿನ್ ಸಂಬಂಧ ಕಾಯಕತ್ತಿದ್ದೆ. ಮನ್ಯಾಗ ಇದ್ಕೊಂಡ್ರು ಯಾಕ ಹೊರಗ ಬರುವಲ್ದಲ್ಲ ಪ್ರಾಣಿ ಅಂತಂದ. ಬಾ. ನಿನ್ನ ಮಗಳು ಮಾಡಿರೋದ್ ನೋಡು, ನಿನ್ನ ಮಗಳು ಮಾಡಿರೋದು ಚಂದ ನೋಡಪ್ಪ, ನೀನು ಚಂದ ನೋಡು. ಅಪ್ಪ ನಾನೇನು ಮಾಡಿಲ್ಲಪ್ಪ, ನಿಹಾರಿಕಾ ಅಕ್ಕನ ಮದುವೆಯಾಗ ಹುಡುಗ ತಾನಾಗೆ ಮಾತಾಡಿಸ್ದಂತ ಮಾತಾಡಿದ್ದ ಅಷ್ಟೇ ಅಪ್ಪ. ಅದಕ್ಕ ಅವನು ನಂಬಳ್ಳು, ವಿಕ್ರಮ್ನು ನಂಬಲ್ಲ. ಇನ್ ದೊಡ್ಡ ಮಂತ್ರ ಬಾಯಿಗೆ ಏನ್ ಬರ್ತದ್ನ ಮಾತಾಡಕತ್ತಾಳಪ್ಪ.
ಯಾರ್?
ನಿಂದ್ರಿ ಒಂದ್ ನಿಮಿಷ ನಿಂದ್ರಿ.
ಎದಕ್ ನಿಂದಿರ್ಬೇಕು ಗೀತಾ, ಎದಕ್ ನಿಂದಿರ್ಬೇಕು? ನನ್ನ ಮಗಳ ಬಗ್ಗೆನ ಕೆಡ್ದಾಗ ಮಾತಾಡಕತ್ತಾಳ. ನಾನು ಮ್ಯಾಗ ಬಾಲ್ಕಾನೆ ನಿಂತ್ಕೊಂಡು ನೋಡೀನಿ, ಅವ್ರಾಗೆ ಮಾತಾಡ್ಸಿದ್ದಕ್ಕೆ ನನ್ನ ಮಗಳು ಹಿಂಜರ್ದು ಮಾತಾಡೋದು ನಾನು ನೋಡೀನಿ. ಏನು ಮಾತಾಡೋದು ನಾ ಕೇಶಂಡೀನಿ. ನಾನು ನನ್ನ ಮಗಳು ಸಪೋರ್ಟ್ ಮಾಡ್ಲಾರ್ದ ಇನ್ನು ಅಕ್ಕಿ ಸಪೋರ್ಟ್ ಮಾಡ್ಲೆ ನಾನು ಸಂಗೀತ ಅವ್ಗ?
ಅವ್ವ ಅಪ್ಪ ಮಾತಾಡ್ರಿ, ನಾನು ಆ ಥರ ಇಲ್ಲ ಅಂತ ಹೇಳ್ರಿ. ದೊಡ್ಡಮ್ಮ ಬಾಯಿ ಬಂದಂಗ ಮಾತಾಡಕತ್ತಾರ. ಇರ್ಲಿ, ಹೌದು ನಂಗೂ ಗೊತ್ತೈತೆ ನನ್ನ ಮಗಳು ಏನು ಅನ್ನೋದು. ಅದನ್ನ ನಾವೆಲ್ಲರೂ ಸೇರಿ ಸಾಬೀತು ಮಾಡಿದ್ರೆ ಸಾಬೀತಾಗಲ್ಲ. ನೀವು ನಡ್ರಿ ಒಳಗೆ ಹೇಳ್ತೀನಿ, ನೀವು ನಡೀರಿ ಒಳಗ.
ನೋಡ್ ಗೀತಾ, ನೀನೇನು ಮಾಡಕತ್ತೀಯ ನಾನು ನಿನ್ನ ನಂಬ್ತೀನಿ. ಒಳಗೆ ಹೋಗಲ್ಲ ನಾನು. ಇನ್ನ ನನ್ನ ಮಗಳು ಹೆದರ್ಕೋತಾಳ, ನನ್ನ ಮಗಳು ನೊಂದ್ಕೋತಾಳ, ನಾ ಒಳಗೆ ಹೋಗೋದಿಲ್ಲ.
ಸರಿ, ಹಂಗಂದ್ರೆ ಸುಮ್ಮನೆ ನಿಂದ್ರಿ, ಏನು ಮಾತಾಡ್ಬೇಡ್ರಿ ದಯಮಾಡಿ.
ಆತ್.
ಅಪ್ಪ ನೀವರ ನಂಬ್ರಪ್ಪ, ಅವು ನಂಬುವಳ್ಳು.
ನೋಡು, ನಾನು ನಿನಗೆ ಒಂದು ಮಾತು ಹೇಳ್ತೀನಿ ಸೌಜನ್ಯ, ನಿನ್ನ ಕ್ಯಾರೆಕ್ಟರ್ಗೆ ಕಳಂಕ ಬಂದಿರೋದು, ಅದನ್ನ ನೀನು ಎಲ್ಲರೂ ನಂಬಂಗ ಸಾಬೀತು ಮಾಡ್ಬೇಕಾಗಿರೋದು ನೀನು. ಎಷ್ಟು ದಿನ ಅಂತ ನಾವು ಸಪೋರ್ಟಿಗೆ ಬರೋಣ? ಈಗ ಅದನ್ನ ಮಾತಾಡ್ತಾರ ಊರು ತುಂಬ. ಈಗೇನು ಬಂದಾಳಲ್ಲಿ ಈಕಿ ಮಾತಾಡಕ, ದೊಡ್ಡ ಮನುಷ್ಯಾಳು, ನಮ್ಮ ಮನೆಗೆ ಕಾಲಿಡಲ್ಲ ಅಂದಕ್ಕೆ ಮತ್ತೆ ಕಾಲಿಟ್ಟಳು ನೋಡು. ಆಕಿ ಹಂಗ ಊರು ತುಂಬ ಇರ್ತಾರ, ಅವ್ರಿಗೆಲ್ರಿಗೂ ನೀನೇ ಉತ್ತರ ಕೊಡಬೇಕು. ಎಲ್ಲ ಹೊತ್ನ್ಯಾಗೂ ನಾವಿರಕ್ಕಾಗಲ್ಲ. ಅದೇನು ಮಾಡ್ತೀಯ ಅದು ಏನು ಬಿಡ್ತೀಯ ನಿನಗ ಬಿಟ್ಟಿದ್ದು. ನಿನ್ನ ನಂಬಕ್ಕೂ ನಂಬಂಗೆ ಮಾಡ್ಕೊಳ್ಳೋದು ನಿನಗ ಬಿಟ್ಟಿದ್ದು.
ಮೊದ್ಲು ತಾಯಿ ತಂದಿಗೆ ನಾಚಿಕಿದ್ರ ಮಕ್ಳಿಗೂ ನಾಚಿಕಿರತ್ತ. ಮಕ್ಕಳನ್ನ ತಿರ್ಗಕ್ ಬಿಟ್ಬಿಟ್ಟಾರ ಕ್ವಾಣ್ ಬಿಟ್ಟಂಗ ಇನ್ನೇನೈತಿ, ಹೋಗದ ಅಡ್ಡಾಡದ ಅಡ್ಡಾಡದ ತಿರ್ಗದ ತಿರ್ಗದ ಮತ್ತೆ ಮತ್ತೆ ಬ್ಯಾರ ಮಕ್ಳ ಜೀವನ ಹಾಳು ಮಾಡಕ್ಕೂ ಹೊಕ್ಕಾರ ಇವ್ರು. ನೋಡಮ್ಮ ಸಾಕು, ನಮ್ಮ ಮನ್ಯಾಗ ನನ್ ಚಲೋನ ಬೆಳೆಸ್ಯಾರ ಸಾಕು. ನಿಂದು ಎಂತ ಕೆಟ್ಟ ಬುದ್ಧಿ ಐತೆ ಅನ್ನೋದು ನನಗ ಈಗ ಗೊತ್ತಾಗಿ ಚಲೋ ಆತು. ನಾನು ನನ್ನ ಮಗಳು ಎಲ್ಲಗಿರ ಹೊಂಟ್ರ ಒಬ್ಬಕ್ಕೆ ಹೋಗ್ಬೇಡವ, ನಿಮ್ ತಂಗಿ ಕರ್ಕೊಂಡು ಹೋಗಂತ ಎಲ್ಲದಕ್ಕೂ ನಿನ್ನ ಅಕ್ಕಿ ಜೊತೆ ಜತ್ ಮಾಡಿ ಕಳಿಸ್ತಿದ್ದೆ. ನೀನು ಮನಸ್ಸಿನಾಗ ಇಷ್ಟಕ್ಕೊಂದು ವಿಷಯ ತುಂಬಿಕೊಂಡು ಅಕ್ಕನ ವಿರುದ್ಧನ ಹಿಂಗ ಕರೆನ ಅಂತಾರಲ್ಲ, ಅಕ್ಕನ ಗಂಡನ ಕಸ್ಕಂತಾರಂತಾರ ನೋಡು, ಅದನ್ನ ಮಾಡಿದಿ ನೀನು. ಅಕ್ಕನ ಗಂಡನ ಕಸ್ಕಂಡಿ ನೀನು. ದೊಡ್ಡಮ್ಮ ಹಂಗ ಮಾತಾಡ್ಬೇಡ್ರಿ, ನಾನು ನಿಜ ಹೇಳಕತ್ತೀನಿ. ನಾನು ಹೇಳಿನ ಮಾವುಗ ನೀನ್ ಅಕ್ಕನ ಮದುವೆ ಆಗಂತೇಳಿ. ದೊಡ್ಡಮ್ಮ ಪ್ಲೀಸ್ ದೊಡ್ಡಮ್ಮ, ಹಂಗ ಮಾತಾಡ್ಬೇಡ್ರಿ, ನೋವಾಗುತ್ತೆ ಬಾಳ ಮನ್ಸಿಗೆ. ಲೇ ಸಾಕ್ ಮುಚ್ಚ ಬಾಯಿ, ಎಷ್ಟು ನಾಟಕ ಮಾಡ್ತಿದ್ದಿ. ನಿಮ್ಮ ಅವ್ವ ನಿಮ್ಮಪ್ಪ ಸುಮ್ಮನೆ ನಿಂತಾರ, ಯಾಕಂದ್ರೆ ಖರೆ ಐತಿ, ಅದಕ್ಕೆ ಸುಮ್ಮನದಾರ ಅವರು. ಅದು ಸುಳ್ಳಾಗಿತ್ತಂದಿದ್ರ ಮೊನ್ನೆ ಹೆಂಗ ಹರಡಿದ್ದ ಟಣ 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 ಟಣ. ಆಮೇಲೆ ಇವ ಮನಿವರೆಗೂ ಬಂದಿದ್ನಲ್ಲ, ಅವ್ರ ಅಣ್ಣ ಬರೋರ್ಗೂ ಬರ್ಲಿಲ್ಲ. ದೊಡ್ಡ ಗಂಡಸಲ್ಲ, ಜೆಂಟಲ್ ಮ್ಯಾನ್ ಇವ. ಅದಕ್ಕೆ ಅವ್ರ ಅಣ್ಣ ಬಂದ ಬಂದ ನನ್ನ ಜಗಳ ಮಾಡಿ ಹೋಗ್ಯಾನ ನನ್ನ ಹತ್ರ. ಅದಿರ್ ನೀವು ಗಂಡ ಹೆಂಡತಿ ಮಕ್ಕಳು ಬಾ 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 ಬಾ. ಸುಮ್ನಿರು ಸುಮ್ನಿರು ಅಂತ ಹೇಳಿದ್ರೆ ಅರ್ಥ ಆಗುತ್ತಿಲ್ಲ ನಿನಗ. ದೊಡ್ಡಾಕಿ ದೊಡ್ಡಮ್ಮ ಅಂತಂದು ಇಷ್ಟೊತ್ತು ಮರ್ಯಾದೆ ಕೊಟ್ಟು ಮಾತಾಡಿ ನಾನು. ಇನ್ನೊಂದು ಮಾತು ನನ್ನ ಬಗ್ಗೆ, ನನ್ನ ತಂದೆ ತಾಯಿ ಬಗ್ಗೆ ನೀ ಮಾತಾಡ್ದೆ ಅಂದ್ರೆ ಮತ್ತೆ ನಾನು ಏನ್ ಮಾಡ್ತೀನಿ ನನಗ ಗೊತ್ತಿರೋದಿಲ್ಲ. ಶಭಾಷ್ ಮಗಳ, ಚಂದಾಗ ಉತ್ತರ ಕೊಡು. ಇನ್ನೊಂದ್ಸರಿ ನಿನ್ನ ಕ್ಯಾರೆಕ್ಟರ್ ಬಗ್ಗೆ, ನನ್ನ ಬಗ್ಗೆ, ನಿಮ್ಮ ಅಪ್ಪನ ಬಗ್ಗೆ ಮಾತಾಡೋಕಿನ ಮುಂಚೆಕ ನಿಮ್ ದೊಡ್ಡವ ಎರಡು ಸರಿ ದೊಡ್ಡದಾಗಿ ವಿಚಾರ ಮಾಡ್ಬೇಕು, ಹಂಗ ಕೊಡು. ಏಯ್ ಯಾಕಲೆ ಬಾಯಿಗೆ ಏನ್ ಬರ್ತದ್ನ ಮಾತಾಡ್ತಿದ್ದಿ? ಹಾ ಯಾಕ? ನಾನು ಹೋಗ್ಲಿ ಬಿಡು, ದೊಡ್ಡ ನಮ್ಮ ಮನ್ಯಾಗ ಸಂಸ್ಕಾರ ಕಲ್ಸಿಲ್ಲ, ಎಷ್ಟಾಗ್ಲಿ ದೊಡ್ಡವಲ್ಲ ಅಂತ ಇಷ್ಟು ದಿನನ ಸುಮ್ಮನೆ ದಿನ ಬಾಯಿ ಮುಚ್ಕೊಂಡು. ಈಗ ನೀನೇನ ಮಾತಾಡಿದ್ರು ಮಾತಾಡ್ಸ್ಕೊತೀನಿ ಅನ್ಸ್ಕೊಂಡ್ರೆ ನೀವು? ನನಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದೈತಿ, ಆದ್ರೂ ದೊಡ್ಡಾರು ಅನ್ನೋ ಕಾರಣಕ್ಕೆ ಸುಮ್ಮನಿದ್ದೆ ನಾನು. ಏನ್ ನೀವು ಮಾತಾಡೋದು? ಏನ್ ನೀವು ಮಾತಾಡೋದು? ನಾನ್ಯಾಕೆ ನಿಮ್ಮ ಮಗಳ ಗಂಡನ್ ಕಸ್ಕೋತೀನಿ? ನಾವಿಬ್ರು ಮನ್ಸಾರೆ ಪ್ರೀತಿ ಮಾಡಿದ್ದು ಹೌದು, ನಾವು ಪ್ರೀತಿ ಮಾಡಿದ್ವಿ. ನೀ ಕೇಳಿದ್ರೆ ನೀವು ಮಾವುಗ ಅಕ್ಕಿಗೆ ಪ್ರೀತಿ ಐತನಂತಂದ ಕುಂದ್ರಿಸ್ ಕೇಳಿದ್ರೆ ಇಲ್ಲ, ನಾನೇನ್ ಮಾಡ್ಲಿ ಅದಕ್ಕ? ನೋಡ್ರಿ, ಇದು ಲಾಸ್ಟ್. ಇನ್ನೊಂದ್ಸರಿ ಬಂದು ಇದೇ ವಿಷಯಕ್ಕೆ ನೀವ್ ಏನಾರು ಮಾತಾಡಿ ನನಗೆ ಅವಮಾನ ಆಗ್ಲಿ, ನಮ್ಮಪ್ಪ ಅವಮಾನ ಮಾಡಿದ್ರ ನಿಜ ಹೇಳ್ತೀನಿ, ನೋಡೋದಲ್ಲ ನಾನು. ಈಗ ಮಾನ ಮರ್ಯಾದೆ ಹೋಗಂಗ್ ಮಾತಾಡ್ಬೋದು, ಆದ್ರೆ ನಂಗಂತ ಸಂಸ್ಕಾರ ಇಲ್ಲ, ಅರ್ಥ ಮಾಡ್ಕೋ. ನಾನ್ ಹೇಳಿದ್ನ್ಯಾ? ನಾ ಹೇಳಿದ್ದೆ ಮದ್ವೆ ಮಾಡ್ರಿ ನಮ್ದು ಅಂತೇಳಿ? ಇಲ್ಲ ಹೌದಿಲ್ಲ? ಮಾವ ಹೇಳಿದ್ದಲ್ಲಿ ಮಾವನ್ ಕೇಳು. ಮಾವ ಅಕ್ಕಿನ ಮದುವೆ ಆಗ್ತೀನಿ ಅಂದ, ನಾ ಬೇಡ ಅಂದ ಅಷ್ಟಕ್ಕೂ. ನನಗ ಸಂಬಂಧ ಮುಖ್ಯ ಆಗಿದ್ವು, ಅದಕ್ಕ ನಾ ಅಕ್ಕನ ಜೊತೆಗೆ ಮದುವೆ ಆಗು ಮಾವ ಅಂತ ಹೇಳಿನಿ. ಹೇಳಿನಿ ಹೇಳಿ ಕೇಳು. ಅಬ್ಬಾ ಬಾಬಾ, ಎಷ್ಟು ಕೂಗ್ಯಾಡ್ ಕಿರ್ಚಾಡ್ತೀಯ ನಿನ್ನ ಬಾಯಾಗರ? ಆ ಸತ್ಯ ಹೇಳಕ ಯಾರಿಗೂ ಹೆದ್ರ ಅವಶ್ಯಕತೆ ಇಲ್ಲ ದೊಡ್ಡಮ್ಮ. ನಾನು ಹಿಂಗ ಮಾತಾಡೋದು. ನಾ ಸಂಬಂಧಕ್ಕೆ ಬೆಲೆ ಕೊಟ್ರ ನೀವು ಹೆದ್ರಿ ಅನ್ಕೊಂಡಿರ, ಮಾನ ಮರ್ಯಾದೆಗೆ ಬೆಲೆ ಕೊಟ್ರ? ನಾನು ಮಾವನ್ನ ಮನ್ಸಾರೆ ಪ್ರೀತಿ ಮಾಡೀನಿ ದೊಡ್ಡಮ್ಮ, ಮಾವ ನನ್ನನ್ನ, ಸಂಗೀತಕ್ಕನ ಮಗಳು ನಿಹಾರಿಕನ್ ಅಲ್ಲ, ತಿಳಿತಾ? ಅಲ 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 ಅಲ. ಆ ನೋಡಲೇ, ಏನ್ ಕಳ್ಸಿ ನೋಡು ಗೀತಾ, ನೀನು ಎಷ್ಟು ಮಾತಾಡ್ತಾಳೆ ನಿನ್ ಮಗಳು. ಹಾ, ನೀ ನನ್ನ ಮಗಳಿಗೆ ಮಾತಾಡ ಮುಂದಾಗನ ನಾನು ಸುಮ್ಮನೆ ನಿಂತಿದ್ದೆ. ನನ್ನ ಮಗಳ ಮಾತಾಡ್ಲಿ, ನನ್ನ ಮಗಳ ನಿನಗೆ ಉತ್ತರ ಕೊಡ್ಲಿ ಅಂತಂದು. ಅವಾಗರ ನಿನಗ ಮಾನ ಮರ್ಯಾದೆ ಬರ್ತಾನ ಅಂತಂದು. ಇನ್ಯಾಕೆ ಸುಮ್ಮನಿರ್ಲಿ? ನನ್ನ ಮಗಳ ಕೊಡಕತ್ತಾಳಲ್ಲ, ಕೆತ್ತಿ ಕೆತ್ತಿ ಇಸ್ಕೊಂಡು ಹೋಗು, ನನಗೇನೈತಿ?
ಹೌದು, ಹೇಳು ಹೇಳು. ಎಲ್ಲರೂ ನಿನ್ನ ಮೇಲೆ ಎಲ್ಲಾನು ಎತ್ತಾಕ್ತಾರಲ್ಲ ಸೌಜು, ಹೇಳಿ ತಿಳಿಸಿ.
ಹೌದಡಮ್ಮ, ಪ್ರೀತಿ ಮನಸ್ಸಿಗೆ ಬರೋದು. ನೀವು ಬಲವಂತವಾಗಿ ಮದುವೆ ಮಾಡಿದ್ರು ನಿಹಾರಿಕಾ ಅಕ್ಕ ಮತ್ತು ಮಾವ ಆರಾಮಾಗಿರ್ತಿದ್ರ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಮಾವ ನನ್ನನ್ನ ಮನಸಾರೆ ಪ್ರೀತಿ ಮಾಡಿದ್ದ, ನಾನು ಮಾವನ್ ಮಾಡೀನಿ ಪ್ರೀತಿನ. ಹಂಗಾಗಿ ನಾವಿಬ್ರು ಮದುವೆಗೆ ಸಂತೋಷವಾಗಿರ್ಬೇಕು ಅಂತ ನಿರ್ಧಾರ ಮಾಡೀವಿ. ಇದು ನಿನಗೇನಾರ ತೊಂದರೆ ಇತ್ತಂದ್ರೆ ನೀನ್ ಮನೆಗೆ ಇಟ್ಕೋ, ಆಯ್ತಾ? ಈಗ ನಿನ್ನ ಮಗಳಿಗೂ ಬೇರೆ ಹುಡುಗನ್ ನೋಡಿ ಅಲ್ಲ, ಅವರಿಬ್ರು ಮದುವೆ ಚಲೋ ಇರ್ತಾರೆ ಇಲ್ಲ? ಮುಗೀತು. ಇನ್ನೊಂದ್ಸಾರಿ ನಮ್ಮ ಮನೆಗೆ ಬಂದು ಏನಾರ ನನ್ನ ಬಗ್ಗೆ, ನನ್ನ ತಾಯಿ ತಂದೆ ಬಗ್ಗೆ ಮಾತಾಡಿದ್ರೆ ಮಾತ್ರ ನಿಂದಿರಿಸಿ ಬಜಾರ್ದಾಗ ಮರಿ ತೆಗಿತೀನಿ ನಿಂದು. ನಡಿ ಇಲ್ಲಿಂದ, ನಮ್ಮ ಮನೆಯಿಂದ ಹೊರಗೆ ಹೋಗು. ಚಲೋ ಸಾಲ ಐತವ, ಚಲೋ ಸಾಲ ಐತಿ. ಹೊಕ್ಕಿನಿ ಹೊಕ್ಕಿನಿ. ಈ ಸಂಗೀತನ ಅಷ್ಟು ಹಗರ್ ತಿಳ್ಕೊಬೇಡ್ರಿ ನೀವು. ಅದು ಹೆಂಗೆ ನೆಮ್ಮದಿಗಿರ್ತೀರ ನಾನು ನೋಡ್ತೀನಿ ನೋಡ್ತೀನಿ.
ಅತ್ತಿಗೆಮ್ಮ ಅನ್ನೋದೊಂದ ಮರೀದಿಗೆ ನೀನು ಇಲ್ಲಿನ್ನೂ ನಿಂತಿ. ನೀನು ನಿನ್ನ ಬಾಯಿಗೆ ನಿನ್ನ ಮರೀದಿಗೆ ತನಕ ನಾವು ನಿನ್ನನ್ನು ಯಾರು ನಿನ್ನ ಕಣ್ಣೆತ್ತೂ ನೋಡ್ಬಾರ್ದು, ನಾವು ನಿನಗೆ ಅಯ್ಯೋ ಅನ್ನಬಾರ್ದು ನಾವು. ಅಂತಾದ್ರಾಗೂ ಮತ್ತೆ ನೀನು ಹೋಗ್ಲಿ ಬಿಡು ಅಂತ ಬಿಟ್ಟಿದ್ದ ನಮ್ಮ ತಪ್ಪಾಗೈತಿ. ನಮ್ಮ ಉಲ್ಟಾ ಸೀದಾ ಮಾತಾಡ್ತೀನಿ ನೀನು. ನಡಿ ಇಲ್ಲಿಂದ ಮೊದ್ಲು ಹೊರಗ, ನಮ್ಮ ಮನೆಯಿಂದ ಹೊರಗ ನಡಿ.